ಇತ್ತೀಚೆಗಷ್ಟೇ ಟೀಸರ್ ಬಿಡುಗಡೆಯಾಗಿರುವ ಕನ್ನಡದ ಲಂಗೋಟಿ ಮ್ಯಾನ್ ಎಂಬ ಚಲನಚಿತ್ರಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಈ ಚಿತ್ರದಲ್ಲಿ ಬ್ರಾಹ್ಮಣರ ವಸ್ತ್ರ ಸಂಹಿತೆಯನ್ನ ಇಟ್ಟುಕೊಂಡು ಹಾಸ್ಯ ಮಾಡಿ ಅದನ್ನೇ ಚಿತ್ರದ ಹೆಸರಾಗಿ ಇಟ್ಟಿದ್ದಾರೆ. ಇದರ ವಿರುದ್ಧ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪುರೋಹಿತರ ಪರಿಷತ್ ತೀವ್ರ ವಿರೋಧ ವ್ಯಕ್ತಪಡಿಸಿದೆ. ಈ ಕುರಿತು ಪರಿಷತ್ನ ರಾಜ್ಯ ಕಾರ್ಯಾಧ್ಯಕ್ಷರಾದ ಡಾಕ್ಟರ್ ಬಿಎಸ್ ರಾಘವೇಂದ್ರ ಭಟ್ ಮಾತನಾಡಿ, ನಮ್ಮ ಸನಾತನ ಧರ್ಮದಲ್ಲಿ ವಸ್ತ್ರ ಸಂಹಿತೆ ನಡೆದುಕೊಂಡು ಬಂದಿದ್ದು ಅದು ಒಂದು ಧರ್ಮದ ಸಂಕೇತವಾಗಿರುತ್ತದೆ.
ಎಲ್ರಿಗೂ ನಮಸ್ಕಾರ.
ಆದರೆ ಅದನ್ನೇ ಹಾಸ್ಯ ವಸ್ತುವಾಗಿ ಇಟ್ಟುಕೊಂಡು ಅದನ್ನೇ ಹೆಸರು ಇಟ್ಟುಕೊಂಡು ಚಲನಚಿತ್ರ ಮಾಡುವುದು ಧರ್ಮಕ್ಕೆ ಮಾಡುವ ಅಪಮಾನ. ಇದನ್ನು ಈಗಾಗಲೇ ಚಲನಚಿತ್ರ ವಾಣಿಜ್ಯ ಮಂಡಳಿಯ ಗಮನಕ್ಕೆ ತಂದಿದ್ದೇನೆ. ಈ ಹೆಸರನ್ನ ಬ್ಯಾನ್ ಮಾಡಬೇಕು. ಇದರಲ್ಲಿ ಒಂದು ವೇಳೆ ಬ್ರಾಹ್ಮಣ ಸಮುದಾಯಕ್ಕೆ, ಪುರೋಹಿತರಿಗೆ ಅಥವಾ ಜನಿವಾರಕ್ಕೆ, ಕೌಪೀನಕ್ಕೆ ಸಂಬಂಧಪಟ್ಟಂತೆ ಹಾಸ್ಯಮಯವಾಗಿ ತೋರಿಸಿದ್ದೇ ಆದರೆ ಇಡೀ ರಾಜ್ಯದ ಎಲ್ಲಾ ಚಲನಚಿತ್ರ ಮಂದಿರಗಳಲ್ಲಿ ಪುರೋಹಿತರು ಹೋಗಿ ಧರಣಿ ಕೂರುತ್ತೇವೆ ಎಂಬ ಎಚ್ಚರಿಕೆಯನ್ನು ಸಹ ನೀಡಿದ್ದಾರೆ.
ನಮಸ್ಕಾರ, ನಾನು BS Raghavendra Bhat ಮಾತಾಡ್ತಾ ಇದ್ದೇನೆ, ಅಖಿಲ ಕರ್ನಾಟಕ ಬ್ರಾಹ್ಮಣ ಅರ್ಚಕರ ಮತ್ತು ಪುರೋಹಿತ ಪರಿಷತ್ತಿನ ರಾಜ್ಯ ಕಾರ್ಯಾಧ್ಯಕ್ಷನಾಗಿ. ನಾನು ಕಳೆದ ಒಂದು 4-5 ದಿವಸದಿಂದ ಮಾಧ್ಯಮದಲ್ಲಿ ಒಂದು ಚಲನಚಿತ್ರದ ಟೀಸರನ್ನು ಗಮನಿಸಿದೆ. ಆ ಒಂದು ಚಲನಚಿತ್ರದ ಟೀಸರ್ನಲ್ಲಿ ಅದರ ಹೆಸರಿದೆ ಲಂಗೋಟಿ ಮ್ಯಾನ್ ಅಂತ ಹೇಳಿ. ನನಗೆ ಆಶ್ಚರ್ಯ ಆಗ್ತದೆ. ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ನಮ್ಮದೇ ಆದಂತಹ ವಸ್ತ್ರ ಸಂಹಿತೆ ಅದು ಬಹಳ ಅನಾದಿ ಕಾಲದಿಂದ ನಡ್ಕೊಂಡು ಬಂದಿದೆ. ಅದು ನಮ್ಮ ಧರ್ಮದ ಒಂದು ಸಂಕೇತ, ಜನವಾರ ಆಗಿರ್ಬೋದು, ಯಾವುದೇ ಆಗಿರ್ಬೋದು. ಇವರು ಚಲನಚಿತ್ರ ತೆಗೆಯುವಾಗ ಅದನ್ನೇ ಹಾಸ್ಯ ವಸ್ತುವಾಗಿಟ್ಕೊಂಡು ಅದನ್ನೇ ಒಂದು ಹೆಸರಿಟ್ಕೊಂಡು ಚಲನಚಿತ್ರ ತೆಗೆಯೋದು ನಮ್ಮ ಧರ್ಮಕ್ಕೆ ಮಾಡುವಂಥ ಒಂದು ಅಪಮಾನ. ಇದರಲ್ಲಿ ಲಂಗೋಟಿ ಜನವಾರ ಬ್ರಾಹ್ಮಣರಿಗೆ ಸಂಬಂಧಪಟ್ಟಿದ್ದು ಅಂತಲ್ಲ, ಇದು ಸನಾತನ ಧರ್ಮದ ಒಂದು ವಸ್ತ್ರ ಸಂಹಿತೆ. ಪ್ರತಿಯೊಂದು ಧರ್ಮದಲ್ಲೂ ಅವರದ್ದೇ ಆದಂತಹ ವಸ್ತ್ರ ಸಂಹಿತೆ ಇದೆ. ಅದು ಯಾವುದೇ ಧರ್ಮದ ವಸ್ತ್ರ ಸಂಹಿತೆಯನ್ನು ಇದ್ದಾರೆ. ಇಡೀ ದೇಶದಲ್ಲೇ ಕನ್ನಡಕ್ಕೆ, ಕನ್ನಡ ಚಲನಚಿತ್ರಕ್ಕೆ ಒಂದು ದೊಡ್ಡ ಮಾನ್ಯತೆ ಇದೆ. ಚಲನಚಿತ್ರ ಮಂಡಳಿಯವರು ಇದನ್ನು ಬಹಳ ಗಂಭೀರವಾಗಿ ಗಮನಿಸಬೇಕು. ಈ ಒಂದು ಹೆಸರನ್ನ ಬ್ಯಾನ್ ಮಾಡಬೇಕು. ಆ ಹೆಸರಿನಲ್ಲಿ ಯಾವುದೇ ಕಾರಣಕ್ಕೂ ಚಲನಚಿತ್ರ ವಿತರಣೆ ಆಗಬಾರ್ದು, ಬಿಡುಗಡೆ ಆಗಬಾರ್ದು. ಈಗ ಮುಂಚಿತವಾಗಿ ನಾವು ಚಲನಚಿತ್ರ ವಾಣಿಜ್ಯ ಮಂಡಳಿಯ ಗಮನಕ್ಕೆ ತಂದಿದ್ದೇವೆ, ಅಧ್ಯಕ್ಷರಿಗೆ ಮಾತಾಡಿದ್ದೇವೆ. ಖಂಡಿತವಾಗಿ ನಾನು ಈ ಒಂದು ಧ್ವನಿ ಸುರುಳಿಯ ಮೂಲಕವಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಈ ಒಂದು ಹೆಸರನ್ನ ತೆಗಿದೆ ಅಥವಾ ಇದರಲ್ಲಿ ಬಂದಿರತಕ್ಕಂತಹ ಏನೋ ಒಂದು ಸೆನ್ಸಾರ್ ಮಂಡಳಿಯವರು ಗಮನಿಸಬೇಕು. ಬ್ರಾಹ್ಮಣ ಸಮುದಾಯಕ್ಕಾಗಿರ್ಬೋದು, ಪುರೋಹಿತರಿಗಾಗಿರ್ಬೋದು, ಜನವಾರಕ್ಕಾಗಿರ್ಬೋದು, ಲಂಗೋಟಿ ಅಂದ್ರೆ ಕೌಪೀನ ಅಂತ ಹೇಳ್ತೇವೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ಏನಾದರೂ ಹಾಸ್ಯಮಯವಾಗಿ ತೋರಿಸಿದ್ದೇ ಆದರೆ ಇಡೀ ರಾಜ್ಯದ ಎಲ್ಲ ಚಲನಚಿತ್ರ ಮಂದಿರಗಳಲ್ಲಿ ನಾವು ಪುರೋಹಿತರು ಹೋಗಿ ಧರಣಿಯನ್ನು ಕೂರ್ತೇವೆ. ಇದು ನಾನು ಮುಂಚಿತವಾಗಿ ಕೊಡ್ತಕ್ಕಂಥ ಒಂದು ಎಚ್ಚರಿಕೆ. ನಾನು ದಯಮಾಡಿ ಕನ್ನಡ ಚಲನಚಿತ್ರದ ಎಲ್ಲ ಹಿರಿಯ ನಟರು, ವಾಣಿಜ್ಯ ಮಂಡಳಿ, ನಿರ್ಮಾಪಕ ಸಂಘ, ಹಾಗೆ ಒಂದು ನಟರ ಒಂದು ತಂಡ ಏನಿದೆ ಅವರೆಲ್ಲರಲ್ಲೂ ಹಿರಿಯ ನಟರಲ್ಲಿ ನಾನು ಪ್ರಾರ್ಥನೆ ಮಾಡ್ತೇನೆ, ಯಾರು ಈ ರೀತಿಯಾದ ಪಿಕ್ಚರನ್ನು ಮುಂದಿನ ದಿನಗಳಲ್ಲಿ ತೆಗಿಬೇಡಿ. ಬ್ರಾಹ್ಮಣ ಸಮುದಾಯವನ್ನು ಗುರಿಯಾಗಿಟ್ಕೊಂಡು ನೀವು ಯಾವುದೇ ಒಂದು ಹಾಸ್ಯಮಯವಾದ ವಿಚಾರವನ್ನು ತರಬಾರದು. ತಂದಿದ್ದೇ ಆದಲ್ಲಿ ಖಂಡಿತವಾಗಿ ನಾವು ಹೋರಾಟವನ್ನು ಮಾಡ್ತೇವೆ. ಈಗಾಗಲೇ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ಈ ವಿಚಾರವನ್ನು ನಾನು ಅಧ್ಯಕ್ಷರಾದಂತಹ ಸುರೇಶ್ ಅವರ ಗಮನಕ್ಕೆ ತಂದಿದ್ದೇನೆ. ಅವರು ಸಹ ನಮಗೆ ಪೂರಕವಾಗಿ ಸ್ಪಂದಿಸಿದ್ದಾರೆ. ಮತ್ತೊಮ್ಮೆ ನಾನು ಇಡೀ ರಾಜ್ಯದ ಎಲ್ಲ ವಿಪ್ರ ಬಾಂಧವರ ಪರವಾಗಿ, ಎಲ್ಲ ಹಿಂದೂ ಸಮಾಜದ ಪರವಾಗಿ, ಬ್ರಾಹ್ಮಣರು ಅಂದ್ರೆ ಹಿಂದೂ ಸಮಾಜವೇ, ಎಲ್ಲ ಹಿಂದೂ ಸಮಾಜದ ಪರವಾಗಿ ನಮ್ಮನ್ನ ಅವಹೇಳನೆಯಾಗಿ, ನಮ್ಮನ್ನ ಹಾಸ್ಯಮಯವಾಗಿ ಲಂಗೋಟಿ ಮ್ಯಾನ್ ಅನ್ನುವಂತಹ ಚಲನಚಿತ್ರಕ್ಕೆ ನಾವು ವಿರೋಧಿಸ್ತಾ ಇದ್ದೇವೆ. ಆ ಹೆಸರನ್ನ ಬದಲಾಯಿಸಬೇಕು. ಆ ಹೆಸರಿನಲ್ಲಿ ಚಲನಚಿತ್ರ ಬಿಡುಗಡೆ ಆಗಬಾರದು. ಆಗಿದ್ದೇ ಆದಲ್ಲಿ ಖಂಡಿತವಾಗಿ ರಾಜ್ಯಾದ್ಯಂತ ನಾವು ಈ ಚಲನಚಿತ್ರ ವಿರುದ್ಧವಾಗಿ ಹೋರಾಟವನ್ನು ಮಾಡ್ತೇವೆ. ಇದು ಸನಾತನ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡುವಂತ ಒಂದು ಚಲನಚಿತ್ರವಾಗಿದೆ. ಇದನ್ನು ನಾನು ಖಂಡಿಸ್ತಾ ಇದ್ದೇನೆ. ಈ ಮೂಲಕವಾಗಿ ಅವರನ್ನ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಮತ್ತೊಮ್ಮೆ ಹೇಳ್ತೇನೆ, ಯಾವುದೇ ಧರ್ಮದ ವಸ್ತ್ರ ಸಂಹಿತೆಯನ್ನು ಇಟ್ಕೊಂಡು ಅವರನ್ನು ಹಾಸ್ಯಮಯವಾಗಿ ಚಲನಚಿತ್ರ ತೆಗಿಬೇಡಿ. ನೂರಾರು ಕಥೆಗಳು ಕನ್ನಡದಲ್ಲಿ ಬಂದಿದ್ದಾವೆ, ಇನ್ನೂ ನೂರಾರು ಕಥೆಗಳನ್ನು ನೀವು ತೆಗೀರಿ. ಸಮಾಜಕ್ಕೆ ಒಳ್ಳೆಯ ಸಂದೇಶವನ್ನ ಕೊಡುವಂತ ಚಲನಚಿತ್ರವನ್ನು ತೆಗೀರಿ. ಹಿಂದೂ ಧರ್ಮಕ್ಕೆ ಹಾಸ್ಯ ಮಾಡಿ ನೀವು ಚಲನಚಿತ್ರವನ್ನು ತೆಗಿಬೇಡಿ, ಅದು ಹಾಸ್ಯ ಆಗೋದಿಲ್ಲ, ಧರ್ಮ ನಿಂದನೆ ಆಗ್ತದೆ ಅಂತ ನಾನು ಈ ಮೂಲಕ ಅವರಲ್ಲಿ ಹೇಳ್ತಾ ಮತ್ತೊಮ್ಮೆ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ವಿನಂತಿ ಮಾಡ್ತೇನೆ, ಈ ಹೆಸರಿನ ಚಲನಚಿತ್ರ ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗಬಾರದು ಅನ್ನುವಂತಹ ವಿನಂತಿಯನ್ನು ನಾನು ಮಾಡ್ತಾ ಇದ್ದೇನೆ. ನಮಸ್ಕಾರ ಎಲ್ರಿಗೂ.